ಫ್ರೆಂಡ್ಸ್, ನೆನ್ನೆ ನಾನು ಹೇರ್ ಆಯಿಲ್ ಹೇಳಿದ್ನಲ್ಲ ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು ಅಂತ, ಇವತ್ತಿನ ವೀಡಿಯೋಲಿ ನಾನು ಸ್ಟೆಪ್ ಬೈ ಸ್ಟೆಪ್ ಅದನ್ನು ನಿಮಗೆ ಶೋ ಮಾಡಿದ್ದೀನಿ. ಯಾವ ರೀತಿ ಹೇರ್ ಆಯಿಲ್ ನೋಡಿ, ಪ್ಯಾರಾಚೂಟ್ ಎಣ್ಣೆ ನಾವು ಹಾಕಿದಾಗ ಒಂದ್ಸಲ ಕ್ಯಾಮ್ರಾ ಹಿಂದೆ ರಿವರ್ಸ್ ಮಾಡ್ತೀನಿ. ಪ್ಯಾರಾಚೂಟ್ ಎಣ್ಣೆ ಹೋಗಿ ಈ ಕಲರ್ಗೆ ಬರಬೇಕು ಅಂದರೆ ಆ ಹರ್ಬ್ಸ್ ಏನೇನಿತ್ತು ಅದೆಲ್ಲ ಅದು ಇನ್ಫ್ಯೂಸ್ ಆಗಬೇಕು ಪ್ಯಾರಾಚೂಟ್ ಆಯಿಲಲ್ಲಿ. ಯಾವ ರೀತಿ ಇನ್ಫ್ಯೂಸ್ ಆಗೋದು ಅನ್ನೋದು ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡಿದ್ದೀನಿ. ಯಾವ ರೀತಿ ಅಪ್ಲಿಕೇಶನ್ ಅನ್ನೋದು ಸಂಜೆ ವೀಡಿಯೋಲಿ ಬರುತ್ತೆ, ಓಕೆನಾ? ಸೊ ಅದು ಯಾವ ರೀತಿ ಮಾಡೋದು ಸ್ಟೆಪ್ ಬೈ ಸ್ಟೆಪ್ ಅನ್ನೋದು ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಈ ಆಯಿಲ್ ಅಪ್ಲಿಕೇಶನ್ನು ನಾನು ಈವ್ನಿಂಗ್ ವೀಡಿಯೋಲಿ ಶೇರ್ ಮಾಡ್ತಿದ್ದೀನಿ, ಓಕೆನಾ? ಇದ್ರ ಜೊತೆಗೆ ನಾನು ಯಾವ ರೀತಿ ಅದು ಎಷ್ಟೊತ್ತು ಅದು ಹೀಟಲ್ಲಿ ನಾವು ಕಾಯಿಸ್ಬೇಕಾಗತ್ತೆ ಕೊಬ್ಬರಿ ಎಣ್ಣೆ, ಆಮೇಲೆ the method of boiling it ಅದನ್ನು ಹೇಳ್ಕೊಟ್ಟಿದ್ದೀನಿ. ಓಕೆ, ಇದನ್ನೊಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಳ್ಬೋದು. ಇದು ಆ್ಯಕ್ಚುಲಿ ಆ ಬಾಕ್ಸ್ ಬಂದುಬಿಟ್ಟು ನಿಮಗೆ ಒಂದು ಕೆ ಜಿ ಎಣ್ಣೆಗೆ ಅಂತ ಕೊಡ್ತಾರೆ. ನಾನಿವತ್ತು ಅರ್ಧ ಕೆ ಜಿಯಷ್ಟು ಕೊಬ್ಬರಿ ಎಣ್ಣೆಗೆ ಮಾಡ್ಕೊಂಡಿದ್ದೀನಿ. ಅರ್ಧ ಕೆ ಜಿ, ಕಾಲು ಕೆ ಜಿ ನಿಮ್ಗೆ ಯಾವ ರೀತಿ ಕಂಫರ್ಟಬಲ್ ಆ ಥರ ಮಾಡ್ಕೊಳ್ಳಿ. ಮತ್ತು ಇವತ್ತು ನಾನು ಸ್ಪೆಷಲಾಗಿ ನಲಪಮರಾಡಿ ನೆನ್ನೆದು ಶೂಟ್ ಮಾಡಿದ್ನಲ್ಲ ವೀಡಿಯೋ, ಇವತ್ತು ಕೆಲವರು ಕುಂಕುಮಾದಿ ತೈಲ ತೋರಿಸ್ತಾ ಇದ್ದಾರೆ ನೋಡಿ. ಕುಂಕುಮಾದಿ ತೈಲನೂ it makes A magic. ಇದ್ರ ಜೊತೆ ನಾನು ನಮ್ಮ ರೆಡ್ ಸ್ಯಾಂಡಲ್ವುಡ್ ಪೌಡ್ರ್ ಹಾಕಿದ್ದೀನಿ. ನಿಮಗೆ ಎಲಿಮೆಂಟ್ಸ್ ಅವ್ರು ಇಲ್ಲ ಅಂತ ಹೇಳ್ತಿದ್ದಾರೆ ಆಯುರ್ವೇದಿಕ್ ಶಾಪಲ್ಲಿ. ಆಯುರ್ವೇದ ಇದೆ, ಆಯುರ್ವೇದನೇ ತಗೊಳ್ಳಿ, ಎರಡೂ ಚೆನ್ನಾಗಿದೆ ಬ್ರ್ಯಾಂಡು. ನಾನು ಇವತ್ತು ಉಪಯೋಗಿಸಿದ್ದು ಆಯುರ್ವೇದದು, ಬಟ್ ಲಾಸ್ಟ್ ಟೈಮ್ ನಾನು ಹಾಕಿದ್ದು ಎಲಿಮೆಂಟ್ಸ್. ಎಲಿಮೆಂಟ್ಸ್ ಖಾಲಿ ಆಗೋಗಿದೆ ಅಂತ ಹೇಳಿದ್ರು ಅವರು. ಸೊ ಇದ್ರ ಅಪ್ಲಿಕೇಶನ್ ಅಂತೂ ಮಾರ್ವೆಲಸ್ ಆಗಿದೆ. ಸೇಮ್ ನಲಪ ಮರಾಡಿ ಹೆಂಗೋ ಇದು ಹಾಗೆ, ಇನ್ನೂ ಒಂದು ಸ್ಟೆಪ್ ಜಾಸ್ತಿನೇ ಅಂತಲೇ ಹೇಳ್ಬೋದು. ಸೊ ಇದೇನಾದ್ರು ನಿಮ್ಗೆ ಆಗಿ ಬಂದರೆ ವರದಾನ ಅಂತಲೇ ಹೇಳ್ತೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ ಬನ್ನಿ. ಫ್ರೆಂಡ್ಸ್, ಇದರಲ್ಲಿ ಲಾವಂಚ, ಬಾವಂಚ, ಬಾಯ್ಲ್ ಟರ್ಮರಿಕ್ಕು, ಜಟಾಮಾಸಿ, ಆವಾರ ಹೂವು ನೋಡಿ, ಇದೆ ಆವಾರ ಹೂವು, ಓಕೆನಾ? ಇದರಲ್ಲಿ ಮುಲತಿ ಪ್ರತಿಯೊಂದು ಇದೆ ಇದರಲ್ಲಿ, ಓಕೆನಾ? ಸೊ ಇವಾಗ ಹೈಬಿಸ್ಕಸ್ ಎಲೆ ಮತ್ತು ಹೂವು, ಬ್ರಾಹ್ಮಿ ಎಲೆಗಳು ಪ್ರತಿಯೊಂದು ಇದೆ. ಸೊ ಇದು ಸುಮಾರು ಒಂದು ಹತ್ತು ಥರದ್ದು ಇದಿದೆ ನೋಡಿ. ಲಾವಂಚನೂ ಇದೆ ಇಲ್ಲಿ. ಸೊ ಲಾವಂಚ ಇದೆ, ತೋರಿಸ್ತೀನಿ. ಮತ್ತು ಅಡಿಕೆ ಹುಲ್ಲು ಅಂತ ಹೇಳಿದೆ, ನಟ್ ಗ್ರಾಸ್, ಫೈನ್ ನೋಡಿ. ಮತ್ತು ಇಲ್ಲಿ ನಿಮ್ಗೆ ರೋಸಸ್ ಕಾಣಿಸ್ತಿದೆ, ಓಕೆನಾ? ಇದು ಸುಮಾರು ಒಂದು ಕಾಲು ಕೆ ಜಿ ಅಷ್ಟಿದೆ. ಇದು ಕಾಲು ಕೆ ಜಿ, ಅರ್ಧ ಕೆ ಜಿ ಅಷ್ಟಿದೆ, ಓಕೆನಾ? ನಿಮ್ಗೆ ಇಡೀ ಬಾಕ್ಸೇ ಕೊಟ್ಬಿಡ್ತಾರೆ ಅವರು. ಸೊ ಇವಾಗ ನಾನು ಏನೇನು ಹೇಳಿದ್ನೋ ಹರ್ಬ್ಸು ಅದನ್ನೆಲ್ಲ ನೋಡಿ ಈ ಥರ ಒಂದು ಪ್ಲೇಟಿಗೆ ಸುರಿತೀನಿ, ಸೊ that ನಿಮ್ಗೆ ಗೊತ್ತಾಗುತ್ತೆ ಹೇಮಾ ಬರೀ ಹೇಳ್ತಿದ್ದಾಳ ಅಂತ. ಈಗ ಒಂದೊಂದು ಹೇಳ್ತೀನಿ. ಇದು ಲಾವಂಚ, ನಿಮಗೆ ನಿಮಗೆಲ್ಲ ಗೊತ್ತಿದೆ. ಲಾವಂಚ ಇದೆ ನೋಡಿ, ಜಟಾಮಾಸಿ ಇದೆ ಇಲ್ಲಿ. ಈ ಹುಲ್ ಹುಲ್ ಇದಿದೆ ನೋಡಿ, ಇದನ್ನು ಜಟಾಮಾಸಿ ಅಂತ ಕರಿತೀವಿ. ಇದನ್ನು ಆವಾರ ಹೂವು. ಮೊನ್ನೆ ಯಾರೋ ನನ್ನ ಕಮೆಂಟ್ ಹಾಕಿದರು, ಮ್ಯಾಮ್ ಇದೇನಾ ಬೆಳ್ಳಕ್ಕಾಗೋದಕ್ಕೆ, ಪಿಗ್ಮೆಂಟೇಷನ್ ಹೋಗೋದಕ್ಕೆ ಇದಾ ಅಂತ. ಖಂಡಿತವಾಗ್ಲೂ ಇದಲ್ಲಮ್ಮ, ಪಿಗ್ಮೆಂಟೇಷನ್ ಹೋಗೋದಕ್ಕೆಲ್ಲ ಇದು ಬೆಳ್ಳಕ್ಕಾಗಕ್ಕೆ ಉಪಯೋಗಿಸ್ತೀವಿ. ಅದರದ್ದು ಒಂದು ಇದು ಬರುತ್ತೆ, ಸ್ಕಿನ್ ವೈಟ್ನಿಂಗ್ ಆಯಿಲು ಬರುತ್ತೆ ನೆಕ್ಸ್ಟ್ ವೀಡಿಯೋಲಿ, ಯೋಚನೆ ಮಾಡಬೇಡಿ. ಇದನ್ನೇ ಆವಾರ ಹೂವು ಅಂತ ಹೇಳೋದು ನೋಡಿ. ಇದು ವೈಲ್ಡ್ ಟರ್ಮರಿಕ್, ಓಕೆನಾ?
ಓಕೆನಾ ಫ್ರೆಂಡ್ಸ್? ಆಮೇಲೆ ಇದೆಲ್ಲ ತಲೆಗೆ ಹಾಕ್ಬೋದು, ಎಸ್ ಇದೆಲ್ಲ ತಲೆಗೆ ಹಾಕ್ಬೋದು. ಇದೆಲ್ಲ ನಾನು ಸ್ವಲ್ಪ ಸ್ವಲ್ಪ ಹಾಕ್ತಿದ್ದೀನಿ, ಯಾಕಂದರೆ ನಾನೊಂದು ಅರ್ಧ ಒಂದು ಲೀಟ್ರು, ಆ್ಯಕ್ಚುಲಿ ಲೆಕ್ಕ ಏನು ಗೊತ್ತಾ, ಒಂದು ಲೀಟ್ರು ಎಣ್ಣೆಗೆ ಇದಿಷ್ಟು ಹಾಕಬೇಕು. ನಾನಿವಾಗ ಒಂದು ಅರ್ಧ ಲೀಟ್ರ್ ಅಷ್ಟು ಎಣ್ಣೆ ಮಾಡ್ಕೊಳ್ತೀನಿ. ಸೊ ಇದರಲ್ಲಿ ಅರ್ಧ ಹಾಕ್ತೀನಿ, ಫೈನ್. ಅದೇನೇನು ಎತ್ತಿಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕಮ್ಮಿ ಕ್ವಾಂಟಿಟಿಲಿ ಮಾಡ್ತಿರೋದ್ರಿಂದ ಲಾವಂಚ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜಟಾಮಾಸಿ ನೋಡಿ ಸ್ವಲ್ಪ, ಹಾಂ ವೈಟ್ ಟರ್ಮರಿಕ್ ಸ್ವಲ್ಪ. ನಾನಿವಾಗ ಅರ್ಧ ಲೀಟ್ರ್ ಎಣ್ಣೆಗೆ ಮಾಡ್ತಾಯಿರೋದು, ಓಕೆನಾ ಫ್ರೆಂಡ್ಸ್? ಕನ್ಫ್ಯೂಸ್ ಆಗಬೇಡಿ. ಸ್ವಲ್ಪ ಇದೆಲ್ಲ ತೊಗೊಳ್ತೀನಿ. ಇದರಲ್ಲಿ ನಮಗೆ ಅವರ ಹೂವು, ಡ್ರೈ ಲೀವ್ಸು ಮತ್ತು ಬ್ರಾಹ್ಮೀನು ಇದೆ, ಓಕೆನಾ? ಎಲ್ಲ ತೊಗೊಳ್ತೀನಿ ನೋಡಿ ಎಲ್ಲ. ಇದು ಇದು ಒಂದು ಲೀಟ್ರು ಎಣ್ಣೆಗೆ ಲೆಕ್ಕ. ನಾನಿವಾಗ ಅರ್ಧ ಲೀಟ್ರ್ ಎಣ್ಣೆಗೆ ಮಾಡ್ತಾಯಿದ್ದೀನಿ, ಫೈನ್. ಇವಾಗ ಇಷ್ಟು ತೊಗೊಂಡಿದ್ದೀನಿ. ಇದಿಷ್ಟು ನಾನು ಎಣ್ಣೆಗೆ ಹಾಕ್ಕೊಂಡು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಸ್ಟವ್ ಹಚ್ಕೊಂಡ್ಬಿಡ್ಬೇಕು. ನಾನು ಹೇಳ್ದಾಗೆ ನಿಮ್ಮ ಹತ್ರ ಐರನ್ ಪಾತ್ರೆ, ಬಟ್ಲು, ಬಾಣಲಿ ಥರ ಇದ್ದರೆ ಸೂಪರ್ ಅದು, ಅದಕ್ಕಿಂತ ಇನ್ನೊಂದಿಲ್ಲ ನೋಡಿ. ಇನ್ನೊಂದು ಸ್ವಲ್ಪ ಹಾಕ್ತಿದ್ದೀನಿ. ಆಮೇಲೆ ಇದನ್ನು ಹಾಕ್ಬಿಟ್ಟು ನಾನು ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಆ್ಯಸ್ ಯೂಶ್ವಲ್ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಇನ್ನು ಯಾವುದೇ ರೀತಿಯಾದ ಬಾದಾಮಿ ಎಣ್ಣೆ, ಕೋ ಇದೊಂದು ಏನಂತೀವಿ ಎಸೆನ್ಷಿಯಲ್ ಆಯಿಲು, ಅದು ಯಾವುದೂ ಹಾಕಬೇಡಿ. ಇದು ಹೇರ್ ಗ್ರೋತು ಮತ್ತು ಹೇರ್ ಫಾಲ್ಗೆ. ನಾನಿವಾಗ ಮಾಡ್ತಿರೋದು ಒಂದು ಕಾಲು ಲೀಟ್ರಿಂದ ಅರ್ಧ ಲೀಟ್ರಷ್ಟು ಎಣ್ಣೆ, ಓಕೆನಾ? ಇದು ಚೆನ್ನಾಗಿ ಇದರಲ್ಲಿ ಕುದಿಬೇಕು. ಕುದ್ಬಿಟ್ಟು ಸ್ಟವ್ ಆರಿಸಿ ನೆಕ್ಸ್ಟ್ ಡೇ ಇದು ಯೂಸ್ ಮಾಡೋದು ಫ್ರೆಂಡ್ಸ್, ಓಕೆನಾ? ಈಗ ಸ್ಟವ್ ಆನ್ ಮಾಡ್ಕೊಳ್ತೀನಿ ನೋಡಿ. ಎಲ್ಲ ಹಾಕಿ ನೋಡಿ, ಎಣ್ಣೆ ಸ್ವಲ್ಪ ನಾನು ಆ ಎಣ್ಣೆನ ಒಂದು ಹತ್ತತ್ರ ಅರ್ಧ ಲೀಟ್ರಷ್ಟು ಹಾಕ್ಕೊಂಡಿದ್ದೀನಿ, ಓಕೆನಾ? ಬಟ್ ಕೊಬ್ಬರಿ ಎಣ್ಣೆ ಕಲರ್ ಗೊತ್ತಿದೆ ಅಲ್ವಾ ಯಾವ ರೀತಿ ಇದೆ ಅಂತ. ಫುಲ್ ಎಣ್ಣೆ ಚೇಂಜ್ ಆಗುತ್ತೆ, ಫುಲ್ ಚೇಂಜ್ ಆಗುತ್ತೆ. ಸೊ ನಾನು ಹೇಳ್ದಂಗೆ ಇದಕ್ಕೆ ನನಗೆ ಜಾಸ್ತಿ ರಿಕ್ವೆಸ್ಟ್ ಬಂದರೆ ಮಾತ್ರ ಇದರ ಅಡ್ರೆಸ್ ಕೊಡ್ತೀನಿ ಫ್ರೆಂಡ್ಸ್ ನಾನು. ನೋಡಿ, ಈಗಾಗಲೇ ಎಣ್ಣೆ ಚೇಂಜ್ ಆಗ್ತಿದೆ. ಸೊ ಇನ್ನೂ ಚೇಂಜ್ ಆಗಬೇಕು, ಓಕೆನಾ? ಅಲ್ಲಿವರೆಗೂ ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ನೋಡಿ, ಎಣ್ಣೆ ಕಲರ್ ಚೇಂಜ್ ಆಗುತ್ತೆ. ಈಗ ಆಫ್ ಮಾಡ್ತೀನಿ. ಇದು ಒಂದು ಇಡೀ ದಿನ ಇದನ್ನು ಹಾಗೆ ಬಿಟ್ಬಿಡಬೇಕು, ಓಕೆನಾ? ನೆಕ್ಸ್ಟ್ ಡೇ ಇದನ್ನು ಯೂಸ್ ಮಾಡಬೇಕಾದ ನಾವು ಫುಲ್ಲು ಆ ಏನೇನಿದೆಯೋ ಲಾವಂಚ ಬಾವಂಚ ಅದರ ಕಲರು ಎಲ್ಲ ಹಿಡ್ಕೊಂಡು ಎಣ್ಣೆಗೆ ಬಂದಿರಬೇಕು. ನೋಡಿ, ಫುಲ್ ಎಣ್ಣೆ ಕಲರ್ ಚೇಂಜ್ ಆಗಿರಬೇಕು. ಇದು ತಣ್ಣಕ್ಕಾದಮೇಲೆ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಇದು ಹೇಳಿಲ್ವ, ಒಂದು ನೈಟ್ ಆದಮೇಲೆ ಇದನ್ನು ಈಗ ನಾನು ಅದಕ್ಕೊಂದು ಪ್ಯಾಕ್ ಹಾಕ್ತಾಯಿದ್ದೀನಿ. ನಮ್ಮ ಇದು ಆಯುರ್ವೇದದ ರೆಡ್ ಸ್ಯಾಂಡಲ್ವುಡ್ ಪೌಡ್ರು. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ನೋಡಿ, ಇದು ಬಂದ್ಬಿಟ್ಟು ಹೊಸ ಬ್ಯಾಚು, ಟ್ವೆಂಟಿ ಫೈವ್ ಗ್ರಾಮ್ಸ್ಗೆ ಫಾರ್ಟಿ ರುಪೀಸು. ಬನ್ನಿ, ಇದ್ರದ್ದು ಪೇಸ್ಟ್ ಮಾಡ್ತಾಯಿದ್ದೀನಿ, ಓಕೆನಾ? ನೋಡಿ, ಇದು ಸುಮಾರು ಒಂದು ಚಮಚ ಇದೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ. ಇದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ನಿನ್ನೆ ನಲಪ ಮರಾಡಿ ಮಾಡಿದ್ವಿ. ಈಗ ನಾನು ಕುಂಕುಮಾದಿ ತೈಲ, ಸೇಮ್ ಪಿಗ್ಮೆಂಟೇಷನ್ ಇರೋರು ಸ್ಕಿನ್ ವೈಟ್ನಿಂಗ್ಗೆ ಪ್ರತಿಯೊಬ್ಬರಿಗೂ ಇದಕ್ಕೂ ಅಷ್ಟೇ, ಇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ.
ಪ್ಯಾಚ್ ಟೆಸ್ಟ್ ಮಾಡದೆ ಯಾವುದು ಯೂಸ್ ಮಾಡಬೇಡಿ ಸ್ಕಿನ್ ಮೇಲೆ, ಅದನ್ನು ನಾನು ಹೇಳ್ತಾನೆ ಇರ್ತೀನಿ. ಆಮೇಲೆ ಒಂದೇ ವಾರದಲ್ಲಿ ಮ್ಯಾಜಿಕ್ ಆಗಬೇಕು ಅಂದರೆ ಅದಾಗಲ್ಲ ಫ್ರೆಂಡ್ಸ್, ಅದು ಇಪ್ಪತ್ತೊಂದು ದಿನ ಬೇಕು. ಯಾವುದೇ ಎಸೆನ್ಷಿಯಲ್ ಆಯಿಲು ನೀವು ಸ್ಕಿನ್ ಪ್ರಾಬ್ಲಮ್ಗೆ ಹಾಕಬೇಕಾದ್ರೆ ಟ್ವೆಂಟಿ ಒನ್ ಡೇಸ್ ಮಿನಿಮಮ್ ಬೇಕು, ಓಕೆನಾ? ಒಂದು ತಿಂಗಳು ಎರಡು ತಿಂಗಳು ಒಳಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿಕೊಡಿ. ನಿಮಗೆ ಪಿಂಪಲ್ಸ್ ಇದ್ದು ಡ್ರೈ ಆಗಿದೆ, ಓಕೆನಾ, ಸನ್ ಟ್ಯಾನ್ ಆಗಿದೆ ಅಂಥವ್ರಿಗೂ ರಾಮಬಾಣ ಇದು. ಚೆನ್ನಾಗಿ ಒಂದು ಐದು ನಿಮಿಷ ಮಸಾಜ್ ಮಾಡಿ, ಓಕೆನಾ? ಜಾಸ್ತಿ ಬೇಡ ಇದು, ಯಾಕೆ ಅಂತ ನಾನು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ. ಒಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ, ಓಕೆನಾ? ಜಸ್ಟ್ ನಾನು ತೊಗೊಂಡಿದ್ದು ಟೂ ಆರ್ ತ್ರೀ ಡ್ರಾಪ್ಸ್ ಅಷ್ಟೇ, ಜಾಸ್ತಿ ತೊಗೊಬೇಡಿ. ಇದಕ್ಕೆ ನಾನು ರೆಡ್ ಸ್ಯಾಂಡಲ್ ಪೌಡ್ರದ್ದು ಇದು ಹಾಕಿದ್ದೀನಿ, ಆಯುರ್ವೇದ ಅವ್ರದ್ದು. ಆ್ಯಕ್ಚುಲಿ ಎಲಿಮೆಂಟ್ಸ್ ಇಲ್ಲ ಅಂತ ಹೇಳಿದ್ರು ಅವರು, ಸೊ ಇದನ್ನೇ ಹಾಕ್ತಾಯಿದ್ದೀನಿ. ಇದು ಬೆಸ್ಟ್ ಆ್ಯಂಡ್ ಬೆಟರು ಈ ಸಮ್ಮರ್ಗೆ. ಬಟ್ ಟೆಸ್ಟ್ ಎಲ್ಲರಿಗೂ ಬಿ ವಿ ಪಂಡಿತ್ಸ್ ಅವ್ರದ್ದು ಇದಾಗತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಪ್ಯಾಚ್ ಟೆಸ್ಟ್ ಮಾಡಿ. ಇದು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಅವೈಲೇಬಲ್ ಇದೆಯಾ ಹೇಮಾ? ಇಲ್ಲ, ಇದು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಅವೈಲೇಬಲ್ ಇಲ್ಲ, ಆನ್ಲೈನಲ್ಲಿದೆ. ನಾನು ಅಂಗಡೀಲಿ ತೊಗೊಂಡೆ, ಆನ್ಲೈನಲ್ಲಿ ಅವೈಲೇಬಲ್ ಇದೆ ಅಂತಲೂ ಹೇಳ್ತಿದ್ದಾರೆ. ಸೊ ಇದನ್ನು ಅಪ್ಲೈ ಮಾಡಿದ್ದೀನಿ. ಇದು ಕರೆಕ್ಟಾಗಿ ನೀವು ಒಂದು ಏಯ್ಟ್ ಮಿನಿಟ್ಸ್ ಇರಿ ಸಾಕು, ಓಕೆನಾ? ಏಯ್ಟ್ ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಏಯ್ಟ್ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ. ಸ್ವಲ್ಪ ಕೋಲ್ಡ್ ವಾಟರ್ ಇದೆ, ವಾಶ್ ಮಾಡಿ. ಸೊ ಇದು ರೆಡ್ ಸ್ಯಾಂಡಲ್ವುಡ್ ಪೌಡ್ರದ್ದು ಡಿಫ್ರೆಂಟ್ ಎಫೆಕ್ಟ್ ಇರುತ್ತೆ. ಸೊ ಇಮಿಡಿಯೇಟ್ ಶೈನಿಂಗು, ಬ್ಲಿಮಿಷಸ್ಸು, ಸನ್ಟ್ಯಾನು ಎಲ್ಲ ರಿಮೂವ್ ಮಾಡಿಬಿಡುತ್ತೆ, ಓಕೆನಾ ಫ್ರೆಂಡ್ಸ್? ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ.